ಸರ್, ಈಗ ಈಗಲೂ ಕೂಡ ನೀವು ಹೋರಾಟ ಮಾಡುವಂತಹ ಪ್ಲ್ಯಾನು, ಸಾಧ್ಯತೆಗಳು ಮತ್ತು ಯಾವಾಗ ಹೇಗೆ ಅನ್ನುವಂಥದ್ದು ಏನಾದ್ರು ಇದೆಯಾ?
ಸರ್, ಇದು ಹೋರಾಟ, ಇದು ಖಂಡನ ಒಂದು ಹೋರಾಟ ಆಗಲೇಬೇಕಾಗಿದೆ. ಇದು ಮಾಡಿದ್ದು ಅನ್ಯಾಯ, ಅವಮಾನ, ಅಸಹ್ಯ ಮತ್ತು ಸರ್ಕಾರದ ಒಂದು ನಾಚಿಕೆಗೇಡಿನ ಪ್ರದರ್ಶನ, ಅಸಹಾಯಕತೆ ಪ್ರದರ್ಶನ, ಇದೆಲ್ಲವೂ. ಅದಕ್ಕೋಸ್ಕರ ಅದನ್ನು ಖಂಡಿಸಲೇಬೇಕಾಗಿದೆ. ನಾವು ಖಂಡಿಸ್ತೀವಿ, ಅದಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಆದರೆ ನಮಗೆ ಮತ್ತೆ ಅಲ್ಲಿ ಏನನ್ನು ಮಾಡೋ ಉದ್ದೇಶ ಇಲ್ಲ ಸರ್. ನಾವು ಕಟ್ಟುತ್ತೀವಿ, ಪರ್ಯಾಯವಾದಂಥ ಒಂದು ಸ್ಮಾರಕವನ್ನು ಕಟ್ತೀವಿ. ಹೇಗಿರುತ್ತಂದರೆ ಇಡೀ ದೇಶದಲ್ಲಿ ಯಾವ ನಟನಿಗೂ ದಕ್ಕದ ಒಂದು ಸ್ಮಾರಕ, ಯಾವ ಸರ್ಕಾರಗಳು ಸಂಸ್ಥೆಗಳು ಮಾಡದಂತಹ ಒಂದು ಸ್ಮಾರಕ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವರ ಅಭಿಮಾನಿಗಳಿಂದಲೇ ಆಗುತ್ತೆ. ಬಹುಶಃ ಈ ಎಲ್ಲದರ ಈ ಅವಮಾನಗಳ ಹಿನ್ನೆಲೆಯಲ್ಲಿ ಅದೇ ಇರಬೇಕು. ಯಾರೋ ಯಾಕೋ ಮಾಡೋದು, ಬರ್ರೋ ನೀವೇ ಕಟ್ಟರೋ ಅನ್ನೋಂಥದ್ದು ಯಜಮಾನರ ಉದ್ದೇಶವಾಗಿರ್ಬೋದೇನೋ. ಸೊ ನಾವು ಆ ಕೆಲಸವನ್ನು ಮಾಡ್ತೀವಿ ಸರ್.
ಈಗ ಒಂದು ಮಾಹಿತಿ ಇರ್ತಕ್ಕಂಥದ್ದು ಅಂದರೆ, ಇವತ್ತು DC ಅವ್ರನ್ನ ಭೇಟಿ ಮಾಡ್ತೀರಿ, ಸೊ ಒಂದು ಮನವಿ ಮಾಡ್ತೀರಿ, ಕಂಠೀರವ ಸ್ಟುಡಿಯೋದಲ್ಲಿ ಸ್ಮಾರಕಕ್ಕೆ ಅವಕಾಶ ಕೊಡುವಂತಹ ಸಾಧ್ಯತೆಗಳಿದ್ರೆ ಮಾಡಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ ಸರ್, ಆ ರೀತಿಯ ಬೆಳವಣಿಗೆ ಬಗ್ಗೆ ಮತ್ತು ಆ ರೀತಿಯ ಪ್ಲಾನ್ ಬಗ್ಗೆ ಏನಂತ?
ನಾವು ಪ್ರಪೋಸಲ್ಲು ಒಂದು 2-3 ಪ್ರಪೋಸಲ್ ಕೊಡ್ತಾ ಇದ್ದೀವಿ ಸರ್. ಅದನ್ನು ಈಗಲೇ ಹೇಳೋದು ಬೇಡ, ಇನ್ನೊಂದಷ್ಟು ದೊಡ್ಡವ್ರ ಜೊತೆ ಚರ್ಚೆ ಮಾಡೋದಿದೆ. 3 ಪ್ರಪೋಸಲನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಸೊ ಯಾವುದನ್ನು ಅವರು ಎತ್ಕೊಳ್ತಾರೋ, ಕೈಗೆ ಎತ್ಕೊಳ್ತಾರೋ, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೋ ಅನ್ನೋದು ಗೊತ್ತಿಲ್ಲ. ಸೊ ನನಗೆ ಇವತ್ತು ಒಂದು ದಿವಸ ಸಮಯ ಕೊಡಿ, ಅದನ್ನೆಲ್ಲವನ್ನು ಹೇಳ್ತೇನೆ.
ಇದೆಲ್ಲ ಬೆಳವಣಿಗೆಗಳ ನಡುವೆ ಅಂದರೆ ಕನ್ನಡ ಚಿತ್ರದ ರಂಗದ ಕಲಾವಿದರುಗಳು ಯಾರು ಕೂಡ ಪ್ರತಿಕ್ರಿಯೆ ನೀಡ್ತಿಲ್ಲ, ಸೊ ಸ್ಪಂದಿಸಲಿಲ್ಲ, ಇಂಥ ಬೆಳವಣಿಗೆ ಆದರೂ ಕೂಡ ಅನ್ನೋಂಥ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಚರ್ಚೆಗಳು ಸರ್. ಸೊ ಸಹಜವಾಗಿ ಇಂಥ ಮೇರು ನಟನಿಗೆ ಸ್ಪಂದಿಸಬೇಕಾಗಿತ್ತು ಅನ್ನೋಂಥದ್ದು, ಈ ವಿಚಾರವನ್ನು ನೀವು ಹೆಂಗೆ ಪರಿಗಣಿಸ್ತಾ ಇದ್ರಿ? ಜೊತೆಗೆ ರಾತ್ರಿ ಅಂದರೆ ಸುದೀಪ್ ಅವ್ರ ಹತ್ರ ಮಾತನಾಡುವಂಥ ಪ್ರಯತ್ನ ಆಯಿತು ಅನ್ನುವಂಥದ್ದು, ಮತ್ತು ಇವತ್ತು ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ಅವ್ರ ಜೊತೆ ಮಾತನಾಡುವಂಥ ಪ್ಲ್ಯಾನ್ ಇದೆ ಅನ್ನುವಂಥದ್ದು, ಫಿಲಮ್ ಚೇಂಬರ್ ಜೊತೆ ಮಾತನಾಡುವಂಥ ಪ್ಲ್ಯಾನ್ ಇದೆ ಅನ್ನುವಂಥದ್ದು, ಸೊ ಹೇಗೆ ಅಂತ?
ಸುದೀಪ್ ಸರ್ ಜೊತೆಗೆ ಮಾತನಾಡಿದ್ದೀನಿ. ಅವರು ಈ ವಿಷಯದಲ್ಲಿ ನನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಅದು ನನ್ನ ಜೊತೆ ಅಂತಂದರೆ ಯಜಮಾನರ ಜೊತೆಗೆ ಇರ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಅವರನ್ನು ಹೇಗೆ ಒಳಗೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ, ಯಾಕಂದರೆ ಅವ್ರು ಒಪ್ಕೊಂಡಿದ್ದಾರೆ. ಎರಡನೇದು ರಾಕ್ಲೈನ್ ವೆಂಕಟೇಶ್ ಅವರು, ಬಾಮಾ ಹರೀಶ್ ಅವರು, ನರಸಿಂಹಲು ಮತ್ತು ಎಸ್ ನಾರಾಯಣ ಅವರು, ರಾಜೇಂದ್ರ ಸಿಂಗ್ ಬಾಬು, ಇವರೆಲ್ಲರನ್ನೂ ಕೂಡ ಭೇಟಿಯಾಗಿ ಒಂದಷ್ಟು ವಿಷಯಗಳ ಜೊತೆಗೆ ಚರ್ಚೆ ಮಾಡೋದಿದೆ. ಮತ್ತು CMಗೆ ಒಂದು ನಿಯೋಗದ ಮೂಲಕ ಕೆಲವು ಮನವಿಗಳನ್ನು ಕೊಡೋದಿದೆ. ಆ ಪ್ರಕ್ರಿಯೆಗಳನ್ನು ಇವತ್ತು ಆರಂಭ ಮಾಡಿದ್ದೀವಿ. ಸೊ ಇವತ್ತು ಇಡೀ ದಿವಸ ಅದೊಂದು ಪ್ರಕ್ರಿಯೆಗಳಾಗುತ್ತೆ ಸರ್.
ಸರಿ, ಕಂಠೀರವ ಸ್ಟುಡಿಯೋದಲ್ಲಿ ಸ್ಮಾರಕ ಮಾಡೋಕೆ ನೀವು ಮನವಿ ಮಾಡ್ತೀರಾ ಹೇಗೆ ಅಂತ?
ಅದರಲ್ಲಿ ಮಾಡಿದರೆ ನಂದು ಅಭ್ಯಂತರ ಏನಿಲ್ಲ ಸರ್. ಯಾಕಂದರೆ ಇಲ್ಲಿ ಬೆಂಗಳೂರು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಒಂದು ಸೆಂಟರ್ ಪಾಯಿಂಟ್ ಸರ್, ಪ್ರತಿಯೊಂದು ಬೇಕು ಬೇಡಗಳಿಗೆ. ಅಂಥ ಜಾಗಕ್ಕೆ ಬಂದಂಥ ಉತ್ತರ ಕರ್ನಾಟಕದಿಂದ ಬಂದಂಥವರು, ಕರಾವಳಿ ಭಾಗದಿಂದ ಬಂದಂಥ ಅಭಿಮಾನಿಗಳು ಮತ್ತೆ ವಿಷ್ಣುವರ್ಧನರ ಸ್ಮಾರಕ ನೋಡಲಿಕ್ಕೆ ಮೈಸೂರಿಗೆ ಹೋಗುವಂಥದ್ದು ಅದು ಅನ್ಯಾಯ ಸರ್. ಅದರಿಂದ ಬೆಂಗಳೂರಲ್ಲಿ ಅವರ ದರ್ಶನಕ್ಕೆ ಒಂದು ಅವಕಾಶ ಮಾಡಿಕೊಡ್ಲೇಬೇಕು. ಅದು ಕಂಠೀರವದಲ್ಲಾದರೂ ಮಾಡಲಿ ಅಥವಾ ಸರ್ಕಾರದ ಇನ್ನಷ್ಟು ಬೇಕಾದಷ್ಟು ಜಾಗಗಳಿದ್ದಾವೆ ಅಲ್ಲಾದರೂ ಮಾಡಲಿ, ಒಟ್ಟಲ್ಲಿ ಬೆಂಗಳೂರಲ್ಲಂತೂ ಒಂದು ಅವರು ಸ್ಮಾರಕ ಆಗಲೇಬೇಕು. ಆ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ.